ಸೊ ಗುಡ್ ನ್ಯೂಸ್ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು?
ಅದು ದೇವರ ಪ್ರಸಾದ, ಅವರೇ ಫಿಕ್ಸ್ ಮಾಡ್ತಾರೆ ಟೈಮ್ ಎಲ್ಲ.
ಓಕೆ ಓಕೆ
ದೇವರ ಪ್ರಸಾದ, ಅವರೇ ಫಿಕ್ಸ್ ಮಾಡ್ತಾರೆ ಟೈಮ್ ಎಲ್ಲ.
ಓಕೆ ಓಕೆ. ತುಂಬಾ ಚೆನ್ನಾಗಿ ಮಾತಾಡ್ತಿದ್ದೀರಾ, ಕನ್ನಡ ಬರಲ್ಲ, ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಸರ್ ಕನ್ನಡ, ಬೇಗ ಕಲ್ತಿದ್ದೀರಾ ಅನ್ಸುತ್ತೆ.
ಇಲ್ಲ, ಅವರು 2 ತಿಂಗಳಲ್ಲಿ ಕನ್ನಡ ಕಲ್ತ್ಬಿಟ್ರು.
ಓ ಸೂಪರ್. ಹಂಗಾದ್ರೆ
ಮುನಿಗಣ ಮಂಡಿತ ಮೋಕ್ಷ ಪ್ರದಾಯಿನಿ ಮಂಜುಳ ಭಾಷಿಣಿ ವೇದನುತೆ.
ಸರ್, ಕಾರ್ಯಕ್ರಮದ ಭಾಗಿಯಾಗಿ ಹೇಗೆ ಅನಿಸ್ತಾ ಇದೆ? Lalitha Sahasranama ನಿಮಗೆ ಗೊತ್ತೇ ಇದೆ, ಹಿಂದೂ ಸಂಪ್ರದಾಯ ಉಳಿಬೇಕು ಬೆಳಿಬೇಕು ಅನ್ನೋ ನಿಟ್ಟಲ್ಲಿ ಸಾಕಷ್ಟು ಕಾರ್ಯಕ್ರಮ ನಡೀತಾ ಇರುತ್ತೆ. 3000 ಮಹಿಳೆಯರು ಸೇರಿ ಪಾರಾಯಣ ಮಾಡಿದ್ದಾರೆ ಅಂತ ನೀವು ಕೂಡ ಭಾಗಿಯಾಗಿದ್ದೀರಾ, ಹೇಗನ್ಸುತ್ತೆ?
ಬಹಳ ಸಂತೋಷ. ಇವತ್ತು ಈ ರೀತಿ ಸಾಮೂಹಿಕವಾಗಿ ಸಾವಿರಾರು ಜನ ಸೇರಿ ಧಾರ್ಮಿಕ ಕಾರ್ಯಕ್ರಮಗಳು ಮಾಡಿದಾಗ ಅದರ ಶಕ್ತಿ, ಅದರ ಒಂದು ಎನರ್ಜಿನೇ ಬೇರೆ. ನಾವು ಮನೆಯಲ್ಲಿ ಪ್ರತಿನಿತ್ಯ ನಮ್ಮ ಮನೆಗೆ, ಕುಟುಂಬಕ್ಕೆ ಸೀಮಿತವಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇರ್ತೀವಿ. ಆದರೆ 3000 ಜನ, 4000 ಜನ ಸೇರಿ ಈ ರೀತಿ ಕಾರ್ಯಕ್ರಮ ಮಾಡಿದಾಗ, ಒಟ್ಟಿಗೆ ಪಾರಾಯಣ ಮಾಡಿದಾಗ, ಒಂದು ಧ್ವನಿಯಲ್ಲಿ ದೇವರನ್ನ ಪ್ರಾರ್ಥನೆ ಮಾಡಿದಾಗ ಅದರ ಶಕ್ತಿನೇ ಬೇರೆ. ಇವತ್ತು ರಕ್ಷಾ ಫೌಂಡೇಶನ್ನು ರಾಮಮೂರ್ತಿಯವರ ನೇತೃತ್ವದಲ್ಲಿ ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಇಲ್ಲಿ ಯಶಸ್ವಿಯಾಗಿದೆ. ಮಂತ್ರಾಲಯದ ರಾಘವೇಂದ್ರ ಸ್ವಾಮೀಜಿಗಳು ಕೂಡ ಬಂದು ಆಶೀರ್ವಾದವನ್ನು ಮಾಡಿದ್ದಾರೆ. ಸಾವಿರಾರು ಜನ ತಾಯಂದರು ಬಂದು ಈ ಪಾರಾಯಣ ಮಾಡಿರೋದು ಬೆಂಗಳೂರಿಗೆ, ನಮ್ಮ ಕನ್ನಡ ನಾಡಿಗೆ, ಭಾರತಕ್ಕೆ ಎಲ್ಲ ರೀತಿಯಲ್ಲಿ ಒಳ್ಳೆಯದಾಗಿದೆ.
ನಿಮ್ಮ ಕ್ಷೇತ್ರದಲ್ಲೇ ಆಗ್ತಾ ಇರೋ ಕಾರ್ಯಕ್ರಮ, ಅದರಲ್ಲೂ ಸಾಮಾಜಿಕವಾಗಿ ಒಂದಷ್ಟು ವಿದ್ಯಾರ್ಥಿಗಳಿಗೆ ಹೆಲ್ಪ್ಫುಲ್ ಆಗಲಿ ಅಂತ ರಕ್ಷಾ ಫೌಂಡೇಶನ್ 13ನೇ ವರ್ಷ ನಡೆಸ್ತಾ ಇರೋ ಕಾರ್ಯಕ್ರಮ ಈ ಸಲ ಸ್ವಲ್ಪ ಭಿನ್ನವಾಗಿದೆ.
ಕರೆಕ್ಟ್.
ಮೊದಲು Lalitha Sahasranama, ನಂತರ ಪುಸ್ತಕ ವಿತರಣೆ.
ಪ್ರತಿ ವರ್ಷ ಒಂದಲ್ಲ ಒಂದು ಹೊಸತು ಕಾರ್ಯಕ್ರಮದಲ್ಲಿ ರಕ್ಷಾ ಫೌಂಡೇಶನ್ ರಾಮಮೂರ್ತಿಯವರು ತರ್ತಾರೆ. ನಾನೇ ಹಲವಾರು ವರ್ಷದಿಂದ ಅವ್ರ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡ್ತಾ ಇದ್ದೀನಿ. ಮಕ್ಕಳಿಗೆ ನೋಟ್ಬುಕ್ ಕೊಡುವಂಥದ್ದು, ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡುವಂಥದ್ದು, ಶಿಕ್ಷಣಕ್ಕೆ ಸಹಾಯ ಮಾಡುವಂಥದ್ದು ಇದು ನಡೀತಾ ಇರುತ್ತೆ. ಅವರು ಮತ್ತಷ್ಟು ಸೇವೆ ಮಾಡಲಿ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅವ್ರ ಕಡೆಯಿಂದ ಮತ್ತಷ್ಟು ಶಕ್ತಿ ಮಕ್ಕಳಿಗೆ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಈಗ ಒಂದ್ ಏನೇ ಕಾರ್ಯಕ್ರಮಗಳಾದ್ರೂ ಧಾರ್ಮಿಕ ಕಾರ್ಯಕ್ರಮಗಳು ಅಂದಾಗ ಜೋಡಿ ಸಮೇತ ಕಾಣಿಸ್ಕೋತೀರಾ, ಇಲ್ಲೂ ಕೂಡ ಅದೇ ರೀತಿ ಬಂದಿರೋದು. ಸೊ ಮೇಡಮ್ ಏನಾದ್ರು ಮಾತಾಡಿಸ್ಬೋದು ಅಂತ ನಾವು ಟ್ರೈ ಮಾಡ್ತಿದ್ವಿ. ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ ದಂಪತಿ ಸಮೇತ, ಹೇಗೆ ಅನಿಸ್ತಾ ಇದೆ?
ನನಗೆ ಅಷ್ಟೊಂದು ಚೆನ್ನಾಗಿ ಕನ್ನಡದಲ್ಲಿ ಮಾತಾಡಕ್ ಬರಲ್ಲ, ಬಟ್ ತುಂಬ ಖುಷಿ ಆಯಿತು ಇವ್ರ ಜೊತೆ ಈ ಥರ ಕಾರ್ಯಕ್ರಮಕ್ಕೆ ಹೋಗೋದು. ಬಹಳ ಸಂತೋಷ. Lalitha Sahasranama ಬಹಳ ಮುಖ್ಯವಾದ ಒಂದು ಲೈಫ್ ಸ್ಟೈಲ್ ಅದು ಇರಬೇಕು ಲೈಫ್ ಸ್ಟೈಲಲ್ಲಿ. ಸೊ ಈ ಥರ ಕಾರ್ಯಕ್ರಮ ಆರ್ಗನೈಸ್ ಮಾಡಿದ್ದು ತುಂಬ ಖುಷಿ ಆಯಿತು ನನಗೆ.
ತುಂಬಾ ಚೆನ್ನಾಗಿ ಮಾತಾಡ್ತಿದ್ದೀರಾ, ಕನ್ನಡ ಬರಲ್ಲ, ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ
ಇಲ್ಲ,
ಇಲ್ಲ,
ಸರ್ ಕನ್ನಡ,
ಅವರು
ಅಷ್ಟೊಂದು
ಬೇಗ ಕಲ್ತಿದ್ದೀರಾ ಅನ್ಸುತ್ತೆ.
2 ತಿಂಗಳಲ್ಲಿ ಕನ್ನಡ ಕಲ್ತ್ಬಿಟ್ರು.
ಓ ಸೂಪರ್, ಹಂಗಾದ್ರೆ ನೀವೇ ಟೀಚರ್ ಅನ್ಸುತ್ತೆ.
ಸೊ ಇಲ್ಲ, ನಾನು ನನ್ನ ಜೊತೆಗೆ ನಮ್ಮಮ್ಮ, ನಮ್ಮಪ್ಪ, ಆಮೇಲೆ ಅವ್ರಿಗೆ ಯಾವುದೇ ಭಾಷೆ ಕಲಿಬೇಕು ಅಂತ ಕಲಿಯೋರಿಗೆ ಮನ್ಸಿಗಿರ್ಬೇಕು.
ಓಕೆ,
ನಾನು ಅವರಿಗೆ ಮದುವೆ ಟೈಮ್ನಲ್ಲೇ ಹೇಳಿದ್ದೆ, ಕನ್ನಡ ಕಲ್ತ್ಕೊಳ್ಬೇಕು, ನಮ್ಮ ಭಾಷೆ ಇದು ಅಂತ. ಬಟ್ ನನಗೆ ಭಾಳ ಖುಷಿ ಅಂತಂದ್ರೆ 2 ತಿಂಗಳಲ್ಲಿ ನಮ್ಮ ಮನೇಲಿ ಒಂಚೂರು ತಪ್ಪ ಮಾತಾಡದಲ್ಲೇ ಕನ್ನಡ ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ನನಗೆ ಭಾಳ ಖುಷಿ ಅವರು ಅಷ್ಟು ಕನ್ನಡ ಕಲ್ತಿದ್ದು.
2 ತಿಂಗಳಲ್ಲಿ ಕಲ್ತ್ಬಿಟ್ಟಿದ್ದಾರೆ.
ಹೌದು.
ಸೊ ಮನೇಲೂ ಕನ್ನಡದಲ್ಲೇ ಮಾತಾಡ್ಕೊಂಡು ಆದಷ್ಟು ಬೇಗ ಕಲಿಯೋಕೆ ಹೆಲ್ಪ್ಫುಲ್ ಆಯ್ತು, ಮನೆಯವರು ಹೆಲ್ಪ್ ಮಾಡಿದ್ದಾರೆ ಅಂತ ಅನ್ಸುತ್ತಲ್ಲ.
ಮಾತಾಡಬೇಕು. ಹೌದು ಹೌದು, ಡೆಫಿನೆಟ್ಲಿ, ಖಂಡಿತ.
ಸೊ ನಿಮ್ಗೆ ನಮ್ಮ ಬೆಂಗಳೂರು ವೆದರ್ ಹೇಗೆ ಅನಿಸ್ತು?
ಓ, ಬೆಂಗಳೂರು ವೆದರ್ ಅದು ಎಲ್ರಿಗೂ ಇದೇ ಬೆಸ್ಟ್ ಅನ್ಸುತ್ತೆ.
Okay
But this is the best place. And weather ಮಾತ್ರ ಇಲ್ಲ, ಸಿಟಿನೂ ನನಗೆ ಭಾಳ ಇಷ್ಟ.
ಓಕೆ
ನಾನು ಕೆಲವು ವರ್ಷದಿಂದ ಇಲ್ಲೇ ಇದ್ದೀನಿ. So I am used to this place and I love this place.
okay, ಈಗ Lalitha Sahasranama ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರಿ. ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡಿದ್ವಿ ನಿಮ್ಮಿಂದ ಏನಾದ್ರೂ ಒಂದು ಶ್ಲೋಕ ಸ್ವಲ್ಪ ಹೇಳ್ತೀರಾ ಅಂತ. ಅಲ್ಲಿ ಹೇಳಕ್ಕಾಗ್ಲಿಲ್ಲ, ಅಟ್ಲೀಸ್ಟ್ ಇಲ್ಲಿ ಹೇಳ್ಬೋದಾ Lalitha Sahasranama ಅಥವಾ ಯಾವ್ದಾದ್ರು ಶ್ಲೋಕ ನಿಮ್ಗೆ ಇಷ್ಟ ಆಗಿರೋದು?
ನಾನು ಶ್ಲೋಕಗಳಲ್ಲಿ ಅಷ್ಟೊಂದು ನನಗೆ ವಿದ್ವತ್ತಿಲ್ಲ, ಬಟ್ ನಾನು ಹಾಡು ಹೇಳ್ತೀನಿ. ಸೊ ಅದೇ ಮಹಾಲಕ್ಷ್ಮಿ ಸ್ತೋತ್ರ ಇಂದ ನಾನೊಂದು ಹಾಡು ಹೇಳ್ತೀನಿ.
ಎಸ್, ಯಾವ್ದಾದ್ರು ಹಾಡು ಹೇಳಿ.
ಸುಮನಸ ವಂದಿತ ಸುಂದರಿ ಮಾಧವಿ, ಚಂದ್ರ ಸಹೋದರಿ ಹೇಮಮಯೇ, ಸುಮನಸ ವಂದಿತ ಸುಂದರಿ ಮಾಧವಿ, ಮುನಿಗಣ ಮಂಡಿತ ಮೋಕ್ಷಪ್ರದಾಯಿನಿ, ಮಂಜುಳ ಭಾಷಿಣಿ ವೇದನುತೆ, ಸುಮನಸ ವಂದಿತ ಸುಂದರಿ ಮಾಧವಿ.
ಸೂಪರ್, ತುಂಬಾ ಖುಷಿ ಆಯ್ತು. ಆಮೇಲೆ ಕೊನೆಯದಾಗಿ ಒಂದು, ಅಂದ್ರೆ ಎಲ್ರಿಗೂ ಕ್ಯೂರಿಯಾಸಿಟಿ ಇತ್ತು ನಿಮ್ಮನ್ನೇ ಕೇಳ್ಬೇಕು ಅಂತ. ಯೂಶಲಿ ಮದ್ವೆ ಆದ ತಕ್ಷಣ ಎಲ್ಲರೂ ಹನಿಮೂನ್ ಅಂತ ಫಾರಿನ್ ಟ್ರಿಪ್, ಗೋವಾನೋ ಮಲೇಷ್ಯಾ ಹೀಗೆಲ್ಲ ಹೋಗೋದು ನೋಡಿದೀವಿ. ನೀವುಗಳು ಟೆಂಪಲ್ ರನ್ ಶುರು ಮಾಡಿದ್ರಿ. ಸೊ ನಮ್ಮ ಸಂಸ್ಕೃತಿಗೆ ಎಷ್ಟು ಮಹತ್ವ ಕೊಡ್ತೀರಾ ಅನ್ನೋದು ಅದ್ರಲ್ಲೇ ಗೊತ್ತಾಗತ್ತೆ.
ಅಲ್ಲ, ಆ್ಯಕ್ಚುಲಿ ಅದೇನು ಟೆಂಪಲ್ ರನ್ ಹೋಗಬೇಕು ಹೀಗೆ ಅಂತ ಯಾವುದೋ ಇದು ಅಂತಲ್ಲ. ಜನರಲಿ ನಾವು ಅಥವಾ ಏನೋ ನಮ್ಮ ನಾನು ಶಿವಶ್ರೀ ವಿಶೇಷವಾಗಿ ನಾವೇ ಮಾಡಿದ್ದು ಅಂತಲ್ಲ, ಸಾವಿರಾರು ಜನ ಸಾವಿರಾರು ಕುಟುಂಬಗಳು ಮದುವೆ ಆಗಿದ ತಕ್ಷಣ, ಅದರಲ್ಲೂ ಕರ್ನಾಟಕದಲ್ಲಿ ಧರ್ಮಸ್ಥಳಕ್ಕೆ, ಶೃಂಗೇರಿಗೆ, ಹೊರನಾಡಿಗೆ ಅಥವಾ ಅವರ ಮನೆ ದೇವರು ಎಲ್ಲಿರುತ್ತೆ ಅಲ್ಲಿಗೆ ಹೋಗುವಂಥದ್ದು ಎಲ್ಲ ಒಂದು ಕುಟುಂಬಗಳಲ್ಲಿರುವಂಥ ಒಂದು ವಾಡಿಕೆ.
ನಮ್ಮ ಪದ್ಧತಿ.
ಅದನ್ನೇ ನಾವು ಮಾಡಿದ್ವಿ. ಆದ್ರೆ ನೀವು ಮೀಡಿಯಾದವ್ರು ಅದನ್ನು ಜೋರಾಗಿ ತೋರಿಸಿದ್ರಿ ಅಷ್ಟೇನೆ.
ಇಲ್ಲ ಹಾಗಲ್ಲ, ಯಾಕೆಂದ್ರೆ ನೀವು ಸೆಲೆಬ್ರಿಟಿ ಅನ್ನಿಸ್ಕೊಂಡಿದ್ದೀರಾ, ಎಲ್ಲರೂ ನಿಮ್ಮನ್ನ ಗುರ್ತಿಸ್ತಾರೆ ಅಂದಾಗ ಒಂದಷ್ಟು ಪ್ಲಾನ್ ಆ ತರ ಇರುತ್ತೆ.
ಸೊ ಅಲ್ಲಿ ಏನಂದ್ರೆ ಒಂದು
ನೀವು ಸ್ವಲ್ಪ ಭಿನ್ನವಾಗಿ ಕಾಣಿಸ್ಕೊಂಡ್ರಲ್ಲ, ಖುಷಿನೂ ಆಯ್ತು ಅದು ಆಕ್ಚುಲಿ.
ಜೀವನದಲ್ಲಿ ಒಂದು ಹೊಸ ಘಟ್ಟಕ್ಕೆ ಕಾಲಿಟ್ಟಾಗ ದೇವರಲ್ಲಿ ಮೊರೆ ಹೋಗುವಂಥದ್ದು, ಆಶೀರ್ವಾದ ತಗೊಳ್ಳೋದು, ಗುರು ಹಿರಿಯಲ್ಲಿ ಆಶೀರ್ವಾದ ತಗೊಳ್ಳೋದು, ಅದೊಂದು ಹೊಸ ಶಕ್ತಿ ಕೊಡುತ್ತೆ. It gives you new energy. ಆ ಕಾರಣಕ್ಕೋಸ್ಕರ ಹೋಗಿದ್ದು.
ಅದರಲ್ಲಿ ಏನೋ ಒಂದು ಮೆಸೇಜ್ ಕೊಡಬೇಕು ಅಂತಾಗಲಿ ಅಥವಾ ಅದೇನೇನೋ ಒಂದು ಸ್ಪೆಷಲ್ ಆಕ್ಟಿವಿಟಿ ಅಂತಾಗಲಿ ಅದು ಯಾವುದೂ ಅಲ್ಲ. ನಾವಿರೋದೇ ಹೀಗೆ, ಅದರದ್ದು ಇದೀವಿ ಅಷ್ಟೇ.
ಅಲ್ಲ, ಶಿವಶ್ರೀ ಅವರು ಓಕೆ ಇತ್ತ? ಯಾಕೆಂದ್ರೆ ಬಸ್ಸಲ್ಲಿ ಸಾಮಾನ್ಯವಾಗಿ ಜನರಂತೆ ಹೋಗಿ ನೋಡ್ಕೊಂಡು ಬಂದಿದ್ದು, ಏನಾದ್ರು ಕಷ್ಟ ಆಯ್ತಾ?
ಅಲ್ಲ, ನಾನು ಇದಕ್ಕಿಂತ ಜಾಸ್ತಿ ದೇವಸ್ಥಾನಕ್ಕೆ ಹೋಗ್ತೀನಿ.
Okay okay okay
so ನನಗೆ ಇದು ಅಭ್ಯಾಸ.
ಓಕೆ, ಸೊ ಖುಷಿ ಆಯ್ತು.
ತುಂಬ ಖುಷಿ.
ಓಕೆ, ಸೊ ಗುಡ್ ನ್ಯೂಸ್ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು?
ಅದು ದೇವರ ಪ್ರಸಾದ, ಅವರೇ ಫಿಕ್ಸ್ ಮಾಡ್ತಾರೆ ಟೈಮ್ ಎಲ್ಲ.
ಓಕೆ ಓಕೆ, ಸದ್ಯಕ್ಕಂತೂ ಇಲ್ಲ. Okay, thank you so much. ತುಂಬ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. Happy married life.
ಒಳ್ಳೇದಾಗ್ಲಿ ಪ್ರತಿಮಾ ಅವರೇ.